ನೈಟ್ ಇದ್ದಕ್ಕಿದ್ದಂಗೆ ಟೈಟ್ ಹಿಡ್ಕೊಂಡ್ಬಿಡಿ ಸರ್, ಮೀನ್ಕಂಡ ಅಲ್ಲಾಡ್ಸಕ್ಕಾಗ್ತಿಲ್ಲ, ಪಾದ ಬಾಯ್ ಬಡ್ಕೊಳಂಗ್ ಆಗ್ತಿದೆ ಸರ್ ಅಂತ ಯಾವ್ದು ಫೀಲಿಂಗ್ ಆಗಿದೆ. ಎಸ್ಪೆಷಲಿ ವಯಸ್ಸಾದವ್ರು, ಅರವತ್ತು ವರ್ಷ ದಾಟ್ದವ್ರಿಗೆ ಅರವತ್ತು ಪರ್ಸೆಂಟ್ ಜನಕ್ಕೆ, ನೀವು ಒಬ್ಬರೇ ಆ ಥರ ಆಗೋದಲ್ಲ, ಅರವತ್ತು ಪರ್ಸೆಂಟ್ ಜನಕ್ಕೆ ಈ ಥರ ನೈಟ್ ಕ್ರಾಂಪ್ಸ್ ಅಂತೀವಿ. ಕಾಫ್ ಮಸಲ್ಸ್, ಮೀನ್ಕಂಡ ಇರ್ಬೋದು, ತೊಡೆ ಇರ್ಬೋದು, ಪಾದ ಇರ್ಬೋದು, ಟೈಟ್ ಹಿಡ್ಕೊಂಡ್ಬಿಡುತ್ತೆ, ಮೂವ್ಮೆಂಟ್ಸ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಪೈನು, ಸಿಕ್ಕಾಪಟ್ಟೆ ಕಿಸ್ಕೊತಿರ್ತಾರೆ ಬಾಯಿ. ಸೊ ಈ ಥರ ಕಂಡೀಷನ್ಸ್ ಯಾಕಾಗುತ್ತೆ? ಎಸ್ಪೆಷಲಿ ವಯಸ್ಸಾದವ್ರಿಗೆ ಯಾಕಾಗುತ್ತೆ? ವಯಸ್ಸಾದ ದೇಹದಲ್ಲಿ ಆಗೋ ಮಸಲ್ಸ್ ಆಗುವಂಥ ಚೇಂಜಸ್ ಏನು, ಯಾವ್ಯಾವ ಪೋಷಕಾಂಶಗಳ ತೋಳದನ್ನು ಅವಾಯ್ಡ್ ಮಾಡ್ಬೋದು, ಐದು ಮುಖ್ಯವಾದ ಆಹಾರ ಪದಾರ್ಥ ಹೇಳ್ತೀನಿ ಗೆಳೆಯರೆ. ಅದನ್ನ ನೀವು ಬಳಸೋದ್ರಿಂದ ಈ ಥರ ನೈಟ್ ಕ್ರಾಂಪ್ಸ್ ಖಂಡಿತ ಖಂಡಿತ ಅವಾಯ್ಡ್ ಮಾಡ್ಬೋದು. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನಾನು ಪ್ರೊಫೆಸರ್ ಡಾಕ್ಟರ್ ಮುರಳೀಧರ್ ಅಂತ ಆರ್ಥೋಪೆಡಿಕ್ ಸರ್ಜನ್. ನಾನು ಐವತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ನನ್ನ ವಿಡಿಯೋನ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಈಗಲೇ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮಸಲ್ ಕ್ರಾಂಪ್ಸ್ ಆಗೋದ್ರಿಂದ ಬರೀ ನಿಮ್ಗೆ ನೋವು ಅಷ್ಟೇ ಅಲ್ಲ, ಈಗ ಮಂಡಿ ನೋವು ಇರುತ್ತೆ, ತಲೆನೋವು ಇರುತ್ತೆ, ತೊಂದರೆ, ಬಟ್ ಇದು ಕ್ರಾಂಪ್ಸ್ ಆದಾಗ ಏನಾಗುತ್ತೆ, ಎಸ್ಪೆಷಲಿ ನೈಟ್ ಟೈಮಲ್ಲಿ ಜಾಸ್ತಿ ಆಗುತ್ತೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ ಬೆಳಿಗ್ಗೆ ರಾತ್ರಿ ಹನ್ನೆರಡು ಗಂಟೆಗೋ ಅಥವಾ ಅರ್ಲಿ ಮಾರ್ನಿಂಗ್ ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಜೋರಾಗಿ ಬಾಯ್ ಬಡ್ಕೊಂಡ್ರೆ ನಿಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಕಂಡೀಷನ್ ಹಿಂಗಾಗುತ್ತೆ ಅಲ್ವಾ? ಅವರೆಲ್ಲ ಭಯ ಪಟ್ಬಿಡ್ತಾರೆ. ಗಂಡಂಗ್ ಬ ಅವ್ರ ಹೆಂಡತಿ ಭಯ ಪಡ್ತಾರೆ, ಹೆಂಡತಿ ಅವ್ರ ಗಂಡ ಭಯ ಪಡ್, ಇಡೀ ಮನೆ ವಾತಾವರಣನೇ ಚೇಂಜ್ ಆಗ್ಬಿಡುತ್ತೆ. ಸೊ ಯಾಕೆ ಈ ಥರ ಆಗುತ್ತೆ ನೋಡಿ, ಒಂದು ಪೇಯ್ನ್ ಅಷ್ಟೇ ಅಲ್ಲ, ಪೇಯ್ನಿಂದ ನಿಮ್ಗೆ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗುತ್ತೆ. ನಿಮ್ಗೊಬ್ರಿಗೆಲ್ಲ, ನಿಮ್ಮ ಮನೆಯವ್ರಿಗೆಲ್ಲರಿಗೂ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಯಾಕೆ ವಯಸ್ಸಾದ ಈ ಥರ ಆಗುತ್ತೆ ಅಂದ್ರೆ ಎಷ್ಟೊಂದು ಕಾರಣಗಳಿವೆ. ಒಂದು, ನಿಮ್ಗೆ ಗೊತ್ತಿದ್ದಂಗೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಮಸಲ್ ಸ್ಟ್ರೆಂತ್, ಮಸಲ್ ಕ್ವಾಲಿಟಿ ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ? ಅದಕ್ಕೆ ನಾವು ಸಾರ್ಕೋಪೀನಿಯಾ ಅಂತ ಹೇಳ್ತೀವಿ. ಸೊ ವಯಸ್ಸಾಗ್ತಾ ಆಗ್ತಾ ಮಸಲ್ಸ್ ಕಡಿಮೆ ಆಗೋದು ಸ್ವಾಭಾವಿಕ, ಸಹಜವಾಗಿ ಆಗುವಂತಹ ಒಂದು ಪ್ರಕ್ರಿಯೆ ದೇಹದಲ್ಲಿ ಒಂದಾಗುತ್ತೆ. ಎರಡನೇದಲ್ಲಿ ಎಲೆಕ್ಟ್ರಾನಿಕ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. ಸೊ ಹೆಂಗಲ್ಲಿದ್ದಾಗ ಎಲೆಕ್ಟ್ರಾನಿಕ್ ಇಂಬ್ಯಾಲೆನ್ಸ್ ನಾವು ಅದನ್ನ ಕೋಪ್ ಅಪ್ ಮಾಡುವಂಥ ಮೆಕ್ಯಾನಿಸಮ್ ಚೆನ್ನಾಗಿರುತ್ತೆ. ಆದ್ರೆ ವಯಸ್ಸಾದ್ಮೇಲೆ ಸ್ವಲ್ಪ ಸ್ವಲ್ಪ ಎಲೆಕ್ಟ್ರಾನಿಕ್ ಇಂಬ್ಯಾಲೆನ್ಸ್ ಆದ್ರೂ ತಡ್ಕೊಳಕ್ಕಾಗಲ್ಲ, ದೇಹ ಸ್ವಲ್ಪ ಚೇಂಜ್ ಆಗುತ್ತೆ. ಮತ್ತೆ ನಿಮ್ಗೆ ಗೊತ್ತಿರಂಗೆ ಆಹಾರ ಪದಾರ್ಥ ತಗೊಳ್ಳೋದು ಕಡಿಮೆ ಆಗುತ್ತೆ, ಯಾಕೆಂದ್ರೆ ಅಪ್ಡೇಟ್ ಕಡಿಮೆ ಆಗುತ್ತೆ, ಹಸಿವೆ ಕಡಿಮೆ ಆಗುತ್ತೆ. ಸೊ ಜೀರ್ಣಶಕ್ತಿ, ಜೀರ್ಣ ಪ್ರಕ್ರಿಯೆ ಕೂಡ ಕಡಿಮೆ ಆಗುತ್ತೆ, ಹಾಗೆ ಜೀರ್ಣ ಆಗೋದು ಕಡಿಮೆ ಆಗುತ್ತೆ. ಸೊ ಈ ರೀತಿಯ ನಾನಾ ಕಾರಣ. ಮತ್ತೆ ಸ್ವಲ್ಪ ಮೈಲ್ಡ್ ಡಿಹೈಡ್ರೇಷನ್ ಆದ್ರೆ ಸಾಕು, ಆಮೇಲೆ ಸ್ವಲ್ಪ ಡಿಹೈಡ್ರೇಷನ್ ದೇಹ ತಡ್ಕೊಳ್ಳೋದು ಕ್ರಾಂಪ್ಸ್ ಆಗ್ಬಿಡುತ್ತೆ. ಅದು ಹೆಂಗ್ ಹೆಂಗ್ ಯೂತಲ್ಲಿ ಇದ್ದಾಗ ಹೆಂಗಿದ್ದಾಗ ಆ ಥರ ಆಗಲ್ಲ. ಸೊ ಅದು ಪ್ರಾಬ್ಲಮ್ ವಯಸ್ಸಾದ್ರೆ ಎಸ್ಪೆಷಲಿ ಅದಕ್ಕೆ ಅರವತ್ತು ವರ್ಷ ದಾಟ್ದವ್ರಿಗೆ ಈ ಥರ ಆಗೋ ಚಾನ್ಸಸ್ ಜಾಸ್ತಿ ಅಂತ ಹೇಳಿದ್ರೆ. ಜೊತೆಗೆ ಏನಾಯ್ತು ಅಂತಂದ್ರೆ ಕೆಲವು ಮಾತ್ರೆಗಳು ತಗೊಳ್ಳಿ, ಸ್ಟ್ಯಾಟಿನ್ಸ್ ಅಂತ ತಗೊಳ್ತಿದ್ದಾರೆ ಅಲ್ವಾ, ಹಾರ್ಟ್ ಪ್ರಾಬ್ಲಮ್ ಇರೋರು, ಆಮೇಲೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕೆ ಸ್ಟ್ಯಾಟಿನ್ಸ್ ಅಂತ ತಗೊಳ್ತಾರೆ. ಕೆಲವು ಬಿ ಪಿ ಇರೋರು ಡಯಾಬಿಟಿಸ್ ಅಂತ ಕೆಲವು ಮಾತ್ರೆ ತಗೊಳ್ತಾರೆ, ಇನ್ನು ಅನೇಕ ಮಾತ್ರೆಗಳು ತಗೊಳ್ತಾರೆ. ಆ ಮಾತ್ರೆಗಳು ತಗೊಂಡು ಏನಾಗುತ್ತೆ, ದೇಹದಲ್ಲಿ ಕೆಲವು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗೋ ಚಾನ್ಸ್ ಇರುತ್ತೆ. ಪೊಟ್ಯಾಷಿಯಂ ಹೆಚ್ಚು ಕಡಿಮೆ ಆಗ್ಬೋದು, ಮೆಗ್ನೀಷಿಯಂ ಹೆಚ್ಚು ಕಡಿಮೆ ಆಗ್ಬೋದು, ಕ್ಯಾಲ್ಸಿಯಂ ಕಡಿಮೆ ಆಗೋದು, ಹೈಪೋ ಕ್ಯಾಲ್ಸಿಯಂ ಟೆಟಾನಿ ಅಂತ ಹೇಳ್ತೀವಿ. ಕ್ಯಾಲ್ಸಿಯಂ ಕಡಿಮೆ ಆದ ತಕ್ಷಣ ಮಸಲ್ಸ್ ಎಲ್ಲ ಕಂಟ್ರಾಕ್ಷನ್ ಹೋಗುತ್ತೆ. ಸೊ ಕ್ಯಾಲ್ಸಿಯಂ ಅಂಶ ಕೂಡ ಕಡಿಮೆ ಆಗುತ್ತೆ. ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೀವಿ, ಆಸ್ಟಿಯೋಪೀನಿಯಾ ಅಂತ ಹೇಳ್ತೀವಿ. ಕ್ಯಾಲ್ಸಿಯಂ ಅಂಶ ಕೂಡ ವಯಸ್ಸಾದ್ಮೇಲೆ ಕಡಿಮೆ ಆಗುತ್ತೆ. ಸೊ ಈ ರೀತಿಯ ನಾನಾ ಕಾರಣಗಳಿಂದ ವಯಸ್ಸಾದವರಿಗೆ ಈ ರೀತಿಯ ಕ್ರಾಂಪ್ಸ್ ಬರೋ ಚಾನ್ಸ್ ಜಾಸ್ತಿ ಜಾಸ್ತಿ ಇರುತ್ತೆ ಚಾನ್ಸಸ್. ಹಾಗಾಗಿ ಕ್ರಾಂಪ್ಸ್ ಬರ್ದೇ ಸಿಂಪಲ್ ಐದು ಮನೆಯಲ್ಲೇ ಮಾಡ್ಕೋಬೇಕಾದಂಥ ಆಹಾರ ಪದ್ಧತಿಗಳನ್ನ ಹೇಳ್ತೀನಿ, ಮರೆಯದೆ ಪೂರ್ತಿ ವಿಡಿಯೋ ನೋಡಿ. ಎಲ್ಲ ನಂಬರ್ ಒನ್ ಬಾಳೆಹಣ್ಣು, ಬನಾನಾ ಅಂತ ಹೇಳ್ತೀವಲ್ಲ, ಅದನ್ನ ಎಲೆಕ್ಟ್ರೋಲೈಟ್ ಬೂಸ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬನಾನಲ್ಲಿ ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ ಮತ್ತೆ ಮೆಗ್ನೀಷಿಯಂ ಯಥೇಚ್ಛವಾಗಿರುತ್ತೆ. ನಾನು ಅವಾಗಲೇ ಹೇಳ್ದಂಗೆ ಪೊಟ್ಯಾಷಿಯಂ ಕಡಿಮೆ ಆದಾಗ, ಮೆಗ್ನೀಷಿಯಂ ಕಡಿಮೆ ಆದಾಗ ಈ ರೀತಿ ಕ್ರಾಂಪ್ಸ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಲ್ವಾ. ಕಾಸ್ಟ್ಲಿ ಕಾಸ್ಟ್ಲಿ ಹಣ್ಣುಗಳು ತಿನ್ಬೇಕು ಅಂತಿಲ್ಲ, ಬಾಳೆಹಣ್ಣು ಎಲ್ಲಾ ಟೈಮಲ್ಲಿ ಸಿಗುತ್ತೆ. ಈಗ ನೋಡಿ, ಮಾವಿನ ಹಣ್ಣು ಆದ್ರೆ ಕೆಲವು ಸೀಸನ್ ಮಾತ್ರ ಸಿಗುತ್ತೆ ಅಲ್ವಾ, ಬೇಸಿಗೆ ಮಾತ್ರ, ಬೇರೆ ಟೈಮಲ್ಲಿ ಸಿಗಲ್ಲ. ಆದ್ರೆ ಬಾಳೆಹಣ್ಣಲ್ಲ ಯಾವಾಗಲೂ ಪೆರೆನಿಯಲ್ ಅಂತ ಇಡೀ ವರ್ಷ ಸಿಗುತ್ತೆ ನಮಗೆ. ಸೊ ಹಾಗಾಗಿ ಬಾಳೆಹಣ್ಣ ದಿವಸಕ್ಕೊಂದು, ಎಸ್ಪೆಷಲಿ ವಯಸ್ಸಾದ ಅರವತ್ತು ವರ್ಷ ದಾಟಿದವರು ಒಂದು ಬಾಳೆಹಣ್ಣ ತಿನ್ಬಿಡೋದು ಬಹಳ ಬಹಳ ಒಳ್ಳೇದು. ಯಾಕೆ ನಾವು ಆಗ್ಲೇ ಹೇಳ್ದಂಗೆ ಪೊಟ್ಯಾಷಿಯಂ ಮೆಗ್ನೀಷಿಯಂ ಯಥೇಚ್ಛವಾಗಿರುತ್ತೆ, ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗಲ್ಲ, ಜೊತೆಗೆ it's good for heart health also. So ಬಾಳೆಹಣ್ಣ ತಿನ್ನೋದ್ರಿಂದ ನಿಮ್ಗೆ ಈ ರೀತಿ ನಾನಾ ರೀತಿ ಅನುಕೂಲ, ಜೊತೆ ಕಾನ್ಸ್ಟಿಪೇಷನ್ ಕೂಡ ಹೆಲ್ಪ್ ಆಗುತ್ತೆ. ಯಾರಿಗೆ ಮಲಬದ್ಧತೆ ಚೆನ್ನಾಗಿ ಜಾಸ್ತಿ ಇರ್ತಲ್ಲ ಅಂಥವ್ರು ಕೂಡ ಬಾಳೆಹಣ್ಣು ತಿನ್ನೋದು ಬಹಳ ಅನುಕೂಲ ಆಗುತ್ತೆ. ಸೊ ಹಾಗೆ ಪ್ರತಿನಿತ್ಯ ಒಂದು ಬಾಳೆಹಣ್ಣು, ಚಿಕ್ಕ ಬಾಳೆಹಣ್ಣು ಆರಾಮಾಗಿ ತಿನ್ಬಿಡ್ಬೋದು, ಯಥೇಚ್ಛವಾಗಿ ಸಿಗುತ್ತೆ, ಕಡಿಮೆ ರೇಟ್ ಕೂಡ ಅಲ್ವಾ. ಸೊ ಹಾಗಾಗಿ ಒಂದು ಬಾಳೆಹಣ್ಣ ಎಸ್ಪೆಷಲಿ ವಯಸ್ಸಾದವರು ನೈಟ್ ಟೈಮ್ ಉಪಯೋಗಿಸ್ಕೊಳ್ಳೋದು ಬಹಳ ಬಹಳ ಅನುಕೂಲ ಆಗುತ್ತೆ. ನಂಬರ್ ಎರಡನೇದು ಬಂದು ಗ್ರೀನ್ ಮಸಲ್ ಪ್ರೊಟೆಕ್ಟರ್ ಅಂತ ಹೇಳ್ತಾರೆ. ಏನು ಗ್ರೀನ್ ಮಸಲ್ ಪ್ರೊಟೆಕ್ಟರ್ ಅಂತಂದ್ರೆ ಹಸಿರು ಸೊಪ್ಪು ತರಕಾರಿಗಳು ಅಲ್ವಾ. ಅಂದ್ರೆ ಹಸಿರು ಸೊಪ್ಪು ನಿಮ್ಗೆ ಸ್ಪೈನಾಕ್ ಅಂತೀವಿ, ಸ್ಪೈನಾಕ್ ಇರ್ಬೋದು, ಪಾಲಾಕ್ ಸೊಪ್ಪು ಇರ್ಬೋದು, ಮತ್ತೆ ಬಸಳೆ ಸೊಪ್ಪು ಇರ್ಬೋದು, ಅಥವಾ ಯಾವುದೇ ದಂಟಿನ ಸೊಪ್ಪು, ಯಾವುದೇ ರೀತಿ ಸೊಪ್ಪುಗಳು, ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಅಂತ ಗ್ರೀನ್ ಹಸಿರು ತರಕಾರಿಗಳೇನು ಹಸಿರು ಸೊಪ್ಪುಗಳು ಇರುತ್ತಲ್ಲ, ಅದರಲ್ಲೆಲ್ಲ ನಮ್ಗೆ ಯಥೇಚ್ಛವಾಗಿ ಪೊಟ್ಯಾಷಿಯಂ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಮತ್ತೆ ಐರನ್ ಕೂಡ ಇರುತ್ತೆ, ಮತ್ತೆ ಸ್ವಲ್ಪ ಅಂಶ ಕ್ಯಾಲ್ಸಿಯಂ ಕೂಡ ಇರುತ್ತೆ. ಸೊ ಈ ರೀತಿ ಎಲ್ಲ ಅಂಶಗಳಿದ್ದಾಗ ಏನಾಗುತ್ತೆ ನಿಮ್ಗೆ ಗೊತ್ತಂಗೆ ಇವೆಲ್ಲ ಅಂಶಗಳು ಮಸಲ್ ಹೆಲ್ತ್ಗೆ, ಮಸಲ್ ಕಂಟ್ರಾಕ್ಷನ್ಗೆ, ಮಸಲ್ ಫಂಕ್ಷನ್ಗೆ ಬಹಳ ಬಹಳ ಇಂಪಾರ್ಟೆಂಟ್. ನಾವು ಹೇಳ್ದಂಗೆ ಮಸಲ್ ಫಂಕ್ಷನ್ ಹೆಚ್ಚು ಕಡಿಮೆ ಆದ್ರೆ ಕ್ರಾಂಪ್ಸ್ ಆಗುವಂಥದ್ದಲ್ವಾ. ಸೊ ಈ ಮಸಲ್ಸ್ಗೆ ಬೇಕಾಗಿರುವಂತಹ ಈ ತರ ನ್ಯೂಟ್ರಿಷನ್ ಆಹಾರ ಪದಾರ್ಥಗಳನ್ನ ನೀವು ಯಥೇಚ್ಛವಾಗಿ ಬಳಸಿದ್ದೆ ಆದ್ರೆ ಆಟೋಮೆಟಿಕ್ ಆಗಿ ಈ ತರ ಕ್ರಾಂಪ್ಸ್ ಆದ್ರೆ ಅವಾಯ್ಡ್ ಆಗುತ್ತೆ. ವೆರಿ ಸಿಂಪಲ್ ಅಲ್ವಾ. ಸೊ ಹಾಗೆ ಎಸ್ಪೆಷಲಿ ವಯಸ್ಸಾದ ಏನಂತ ನಾನು ಹೇಳ್ದಂಗೆ ಸಾರ್ಕೋಪೀನಿಯಾ ಅಂತ ಹೇಳ್ತೀವಿ, ಮಸಲ್ಸ್ ಸ್ಟ್ರೆಂತ್, ಮಸಲ್ಸ್ ಗತ್ತು ಕಡಿಮೆ ಆಗ್ತಾ ಬರುತ್ತೆ ಅಲ್ವಾ, ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಒಂದು ಎಕ್ಸರ್ಸೈಸ್ ಮಾಡಿ ಮೇಂಟೈನ್ ಮಾಡ್ಬೋದು, ಅದನ್ನ ರೆಗ್ಯುಲರ್ ಮಾಡಿ. ಜೊತೆಗೆ ಕಡಿಮೆ ಆದ್ರೆ ಏನಾಗುತ್ತೆ, ಮಸಲ್ಸ್ದು ಫಂಕ್ಷನ್ಸ್ ಕೆಪಾಸಿಟಿ ಕೂಡ ಕಡಿಮೆ ಆಗುತ್ತೆ, ಮಸಲ್ ಕಂಟ್ರಾಕ್ಷನ್ ಕಡಿಮೆ ಆಗಿರುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಕಡಿಮೆ ಆಗುತ್ತೆ ನಿಮ್ಗೆ ಗೊತ್ತಿರೋಂಗಲ್ವಾ. ಎಸ್ಪೆಷಲಿ ಹಾರ್ಟ್ ಇಲ್ಲಿರೋದ್ರಿಂದ ಏನಾಗುತ್ತೆ, ಕಾಲಿಗೆ ರಕ್ತ ಪರಿಚಲನೆ, ಕಾಲು ಹಾರ್ಟ್ ದೂರ ಇರುವಂಥದ್ದಲ್ಲ, ಕಾಲಿಗೆ ರಕ್ತ ಪರಿಚಲನೆ ಕಡಿಮೆ ಆಗುತ್ತೆ. ಸೊ ರಕ್ತ ಪರಿಚಲನೆ ಕೂಡ ಅಷ್ಟು ಸರಿಯಾಗಿ ಆಗ್ತಾ ಇರಲ್ಲ, ಎಸ್ಪೆಷಲಿ ಸ್ಮೋಕಿಂಗ್ ಮಾಡೋರ್ಗೆ, ಆಲ್ಕೋಹಾಲ್ ತೊಗೊಳೋರ್ಗೆ, ಮತ್ತೆ ಎಷ್ಟೊಂದು ಕಂಡೀಷನ್ಸ್ ಅಂಥವ್ರಿಗೆ ರಕ್ತ ಪರಿಚಲನೆ ಕೂಡ ಕರೆಕ್ಟ್ ಆಗಲ್ಲ, ಈಗ ಡಯಾಬಿಟಿಸ್ ಅವ್ರಿಗೆ. ಸೊ ಆ ಥರ ಎಲ್ಲ ಆದಾಗ ರಕ್ತ ಪರಿಚಲನೆ ಕರೆಕ್ಟ್ ಆಗಲ್ಲ. ಸೊ ಹಾಗೆ ಇವೆಲ್ಲ ಕಾರಣಗಳಿಂದ ಏನಾಗುತ್ತೆ, ಮಸಲ್ಸ್ ಕ್ರಾಂಪ್ಸ್ ಆಗೋದು ಜಾಸ್ತಿ ಆಗುತ್ತೆ. ಹಾಗೆ ಸಿಂಪಲ್, ನೀವು ಹಸಿರು ತರಕಾರಿಗಳನ್ನ, ಸೊಪ್ಪನ್ನ ಖಂಡಿತವಾಗಿ ನಿಮ್ಮ ಆಹಾರ ಪದ್ಧತಿಯಲ್ಲಿ ವಾರಕ್ಕೆ ಒಂದ್ ಎರಡರಿಂದ ಮೂರು ಸಲ ಸೊಪ್ಪಿನ ತರಕಾರಿ, ಸೊಪ್ಪಿನ ಪಲ್ಯ ಇರ್ಬೋದು, ಸೊಪ್ಪಿನ ಸಾರು ಇರ್ಬೋದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿಮ್ಮ ದಂಟಿನ ಸೊಪ್ಪಿಗೆ ಮುದ್ದೆ ಮಾಡ್ಕೊಂಡು ನೆಂಚ್ಕೊಂಡು ನುಂಗ್ತಾರೆ ಸ್ವರ್ಗ ಸುಖ ಅಂತ ಅಲ್ವಾ. ಸೊ ಸೊಪ್ಪನ್ನ ಅದು ಯಥೇಚ್ಛವಾಗಿ ಸಿಗುತ್ತೆ, ಕಡಿಮೆ ರೇಟ್ ಅಲ್ವಾ, ಗ್ರೀನ್ ಲೀಫ್ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ ಸಿಗುತ್ತೆ ಮಾರ್ಕೆಟಲ್ಲಿ ಹೋಗ್ಬಿಟ್ರೆ. ಸೊ ಆ ಥರ ತರಕಾರಿನ ಯಾವುದೇ ರೀತಿ ಸಾರು ಇರ್ಬೋದು, ಅಥವಾ ಬಸ್ಸಾರು ಅಂತ ಮಾಡ್ತಾರೆ, ತಪ್ಪರೆ ಸೊ ಇದು ಏನೋ ನಿಮ್ಮ ಪಲ್ಯ ಮಾಡ್ಕೋಬೋದು, ಏನಾದ್ರು ಮಾಡ್ಕೋಬೋದು. ಸೊಪ್ಪನ್ನ ಯಥೇಚ್ಛವಾಗಿ ಬಳಸಿ, ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಮಸಲ್ ಕ್ರಾಂಪ್ಸ್ ಅದು ಖಂಡಿತ ಖಂಡಿತ ಅವಾಯ್ಡ್ ಆಗುತ್ತೆ. ಹೇಳಿ ಮೂರನೇದರಲ್ಲಿ ಸ್ವೀಟ್ ಪೊಟ್ಯಾಟೊ ಅಂತ ಗೆಣಸು. ನಾವೇನ್ ಮಾಡ್ತೀವಿ, ಬರೀ ಸಂಕ್ರಾಂತಿ ಹಬ್ಬದಲ್ಲಿ ಮಾತ್ರ ಗೆಣಸು ಬೆಳೆಸ್ಕೊಂಡು ತಿನ್ಬಿಡ್ತೀವಿ ಅಲ್ಲ, ರೆಗ್ಯುಲರ್ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ಗೆಣಸಲ್ಲೂ ಕೂಡ ನಾವು ಆವಾಗಲೇ ಹೇಳ್ದಂಗೆ ನಿಮಗೆ ಪೊಟ್ಯಾಷಿಯಂ ಇರ್ಬೋದು, ಮೆಗ್ನೀಷಿಯಂ ಇರ್ಬೋದು, ಕ್ಯಾಲ್ಸಿಯಂ ಅಂಶ ಇರ್ಬೋದು, ಯಥೇಚ್ಛವಾಗಿರುತ್ತೆ. ಜೊತೆಗೆ ಅದಕ್ಕೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಇರುತ್ತೆ. ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂತಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಡೈಜೆಷನ್ ಆಗಲ್ಲ, it takes its own time. So ಹಾಗೆ ನಿಮಗೆ ಹೈಪೋಗ್ಲೈಸಿಮಿಯಾ ಆಗುವಂತೆಲ್ಲ ಅವಾಯ್ಡ್ ಆಗುತ್ತೆ. ಮತ್ತೆ ಲಾಂಗ್ ಟರ್ಮ್ ಅದು ನಿಮ್ಮ ದೇಹದಲ್ಲಿ ಇರೋದ್ರಿಂದ ಏನಾಗುತ್ತೆ, ನಿಮ್ಗೆ ಹಸಿವು ಕೂಡ ಜಾಸ್ತಿ ಆಗಲ್ಲ. ಸೊ ಎಸ್ಪೆಷಲಿ ಸ್ವೀಟ್ ಪೊಟ್ಯಾಟೊ ಉಪಯೋಗಿಸೋದ್ರಿಂದ ನಾನು ಹೇಳ್ದಂಗೆ ಎಲ್ಲ ರೀತಿಯ ಪೊಟ್ಯಾಷಿಯಂ ಮಿನರಲ್ಸ್, ಮಸಲ್ಸ್ ಹೆಲ್ತ್ ಬೇಕಂತೆಲ್ಲ ಸಿಗುತ್ತೆ. ಸೊ ಆ ಗೆಣಸನ್ನ ಬರೀ ನೀವು ಸಂಕ್ರಾಂತಿ ಹಬ್ಬಕ್ಕೆ ತಿನ್ಬೇಡಿ, ಬೇರೆ ಟೈಮಲ್ಲೂ ತಿನ್ನಿ. ಅದರಲ್ಲೂ ಕೂಡ ಬೇಕಾಗಿರುವಂತಹ ಪೋಷಕ, ಎಸ್ಪೆಷಲಿ ಮಾಂಸಖಂಡಗಳಿಗೆ ಬೇಕಾಗಿರುವಂತಹ ಮಿನರಲ್ಸ್ ಯಥೇಚ್ಛವಾಗಿರುತ್ತೆ, ಕ್ಯಾಲ್ಸಿಯಂ ಕೂಡ ಇದೆ. ಹಾಗೆ ಗೆಣಸನ್ನ ಕರ್ಮ ಕರ್ಮ ಮುರ್ಕೊಂತೀವಿ, ಅದೇ ಬೇರೆ ಖುಷಿ ಅಲ್ವಾ. ಹಸಿಯಾರು ತಿನ್ಬೋದು, ಬೇಯಿಸ್ಕೊಂಡು ತಿನ್ಬೋದು. ಹಾಗೆ ನೀವು ಆ ಗೆಣಸನ್ನ ಬರೀ ಸಂಕ್ರಾಂತಿಗೆ ತಿನ್ಬೇಡಿ, ಬಾಲು ವಯಸ್ಸಾದ್ರೆ ಎಸ್ಪೆಷಲಿ. ಮತ್ತೆ ಜೀರ್ಣ ತುಂಬಾ ಚೆನ್ನಾಗುತ್ತೆ, ಬಾಯಲ್ಲಿ ಇಟ್ಕೊಂಡೆ ಕರಗುತ್ತಲ್ವಾ. ಸೊ ತುಂಬಾ ಚೆನ್ನಾಗಿ ಜೀರ್ಣ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಸ್ವಲ್ಪ ಅವಶ್ಯಕತೆ ಸಕ್ಕರೆ ಗಿರೆ ಹಾಕೋಬೋದು, ಚೆನ್ನಾಗಿ ಸಕ್ಕರೆ ಇಲ್ಲ ಅಂದ್ರೆ ಬೆಲ್ಲ ಹಾಕೊಳ್ಳಿ, ಬೆಲ್ಲದ ಪುಡಿ ಹಾಕೊಳ್ಳಿ. ಸೊ ರುಚಿನೂ ಚೆನ್ನಾಗಿರುತ್ತೆ, ಡೈಜೆಷನ್ ತುಂಬಾ ಚೆನ್ನಾಗಿರುತ್ತೆ, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಇರುತ್ತೆ, ಇವನ್ ಡಯಾಬಿಟಿಸ್ ಸ್ವಲ್ಪ ಪ್ರಮಾಣದ ಉಪಯೋಗಿಸ್ಕೋಬೋದು. ಸೊ ಹಾಗೆ ನಿಮಗೆ ಮಸಲ್ಸ್ ಕ್ರಾಂಪ್ಸ್ಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಷನ್ ಇರೋದ್ರಿಂದ ಗೆಣಸು ಕೂಡ ಆರಾಮಾಗಿ ಉಪಯೋಗಿಸ್ಕೊಳ್ಳಿಕ್ಕೆ. ನಾಲ್ಕನೇದು ಮೊಸರು. ಮೊಸರು ಅಥವಾ ಮಜ್ಜಿಗೆ, ಹಾಲಾದ್ರೂ ಆಗ್ಬೋದು. ಮೊಸರು ನಮ್ಗೆ ಗೊತ್ತಿಲ್ಲ, ನಾವು ನಮ್ಮ ಸೌತ್ ಇಂಡಿಯಾದಲ್ಲಿ ಎಸ್ಪೆಷಲಿ ನಾವು ಕರ್ನಾಟಕದವರು, ನಾವು ಸಾರನ್ನ ತಿಂದು ಮೊಸರನ್ನ ತಿಂದೇ ತಿಂತೀವಿ ಅಲ್ವಾ. ಮೊಸರನ್ನ ತಿಂದ್ರೆ ಬಹಳ ಒಳ್ಳೇದು. ಅದ್ರಲ್ಲಿ ನಿಮ್ಗೆ ಎರಡು ಅನುಕೂಲ, ಒಂದು ಕ್ಯಾಲ್ಸಿಯಂ ರಿಚ್ ಫುಡ್ಡು, ನಿಮ್ಮ ನಾ ಹೇಳ್ದಂಗೆ ಮಸಲ್ಸ್ಗೆ ಭಾಳ ಹೆಲ್ಪ್ ಆಗುತ್ತೆ ಕ್ಯಾಲ್ಸಿಯಂ ಇರೋದ್ರಿಂದ, ಮಸಲ್ಸ್ಗೆ, ಬೋನ್ಸ್ಗೆ, ಹೆಲ್ತ್ಗೆಲ್ಲ ಭಾಳ ಅನುಕೂಲಕಾರಿ. ಜೊತೆಗೆ ಅದರಲ್ಲಿ ಮೊಸರಲ್ಲಿ ಟ್ರಿಪ್ಟೋಫ್ಯಾನ್ ಅಂತ ಇರುತ್ತೆ. ಟ್ರಿಪ್ಟೋಫ್ಯಾನ್ ತಿಂದ್ರೆ ಒಂದು ತೃಪ್ತಿ ಆಗುತ್ತೆ, ಮೊಸರನ್ನ ತಿಂದಂತ ತೃಪ್ತಿ ಅಲ್ವಾ. ಎಲ್ಲ ಎಲ್ಲ ಅವತ್ತಿನ ಕೂಟಕ್ಕೆ ಮದುವೆಗೆಲ್ಲ ಹೋದ್ರೆ ಅಂತ ಎಲ್ಲ ಆದ್ಮೇಲೆ ಮೊಸರನ್ನ ಕತ್ತಿ ಚೆನ್ನಾಗಿ ತಿಂದ್ಬಿಟ್ರೆ ತೃಪ್ತಿ ಆಗುತ್ತೆ. ಅದಕ್ಕೆ ಟ್ರಿಪ್ಟೋಫ್ಯಾನ್ ಅಂತ ಅದ್ರಲ್ಲೊಂದು ಇದು ಕೂಡ ಇರುತ್ತೆ. ಸೊ ಹಾಗೆ ತೃಪ್ತಿಯಾಗಿ ನೀವು ಮೊಸರನ್ನ ಯಥೇಚ್ಛವಾಗಿ ತಿನ್ನಿ ಅಲ್ವಾ. ಮೊಸರನ್ನ ತಿನ್ನಕ್ಕಾಗಲ್ಲ ಅಂದ್ರೆ ಒಂದು ಒಂದು ಬೌಲಲ್ಲಿ ಮೊಸರು ಹಾಕೊಂಡು ತಿನ್ಬಿಡ್ಬೋದು, ಮೊಸರು ಅಥವಾ ಮಜ್ಜಿಗೆ ತರ ಕುಡಿದ್ಬಿಡ್ಬೋದು. ಮೊಸರು ಕೂಡ ನಾ ಹೇಳಿದಂಗೆ ಯಥೇಚ್ಛವಾಗಿ ಕ್ಯಾಲ್ಸಿಯಂ ಇರುತ್ತೆ, ಒಂದು ತೃಪ್ತಿ ಆಗುತ್ತೆ, ಮತ್ತೆ ಕಣ್ತುಂಬ ನಿದ್ದೆನೂ ಬರುತ್ತೆ ಮೊಸರನ್ನ ತಿನ್ನೋದ್ರಿಂದ. ಜೊತೆಗೆ ಗ್ಯಾಸ್ಟ್ರಿಕ್ಕು ಬಹಳ ಒಳ್ಳೇದು, ಗ್ಯಾಸ್ಟ್ರೈಟಿಸ್ ಆಗಲ್ಲ. ನೀವು ಖಾರ ಖಾರ ಯಾವ್ದು ತಿನ್ಬಿಟ್ಟಿರ್ತಾರೆ, ಸಾರನ್ನು ಅಥವಾ ಮೊಸರು ಸಾರನ್ನು ಅಥವಾ ಒಂದು ತಿಳಿ ಸಾರನ್ನ ಇರ್ಬೋದು, ಅಥವಾ ಹುಳಿ ಮಾಡ್ಕೊಂಡು ತಿನ್ಬಿಟ್ಟಿರ್ತಾರೆ ಅಲ್ವಾ. ಸೊ ಅದು ಸ್ವಲ್ಪ ಶಮನ ಆಗ್ಬೇಕಲ್ವಾ, ಅದಕ್ಕೆ ನೀವು ಮೊಸರನ್ನ ತಿಂದ್ರೆ ಗ್ಯಾಸ್ಟ್ರಿಕ್ಕು ಒಳ್ಳೇದು, ಇದು ಮಸಲ್ಸ್ ಫಂಕ್ಷನ್ ಕೂಡ ಒಳ್ಳೇದು. ಜೊತೆಗೆ ನಿಮಗೆ ಮೊಸರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ, ಮತ್ತೆ ಪ್ರೋಬಯೋಟಿಕ್ಸ್ ಅಂತ ಇರುತ್ತೆ ಕಡೆ. ಪ್ರೋಬಯೋಟಿಕ್ಸ್ ಅಂತಂದ್ರೆ ನಿಮ್ಗೆ ಗೊತ್ತಿರೋ ನಮ್ಮ ಎಷ್ಟೊಂದು ವಿಡಿಯೋಗಳು ಹೇಳಿದ್ದೀನಿ, ಅದ್ರಲ್ಲಿ ಗಟ್ಟಲ್ಲಿ ಬೇಕಾಗಿರುವಂತಹ ಒಂದು ಒಂದು ಬ್ಯಾಕ್ಟೀರಿಯಾಸ್ ಇರುತ್ತೆ, ಅದು ಕೂಡ ಅದ್ರ ಯೋಗಟಲ್ಲಿ ಮೊಸರಲ್ಲಿ ಯಥೇಚ್ಛವಾಗಿರುತ್ತೆ. ಸೊ ನಾರ್ಮಲ್ ಗಟ್ ಹೆಲ್ತ್ ಕೂಡ ಮೊಸರು ಬಹಳ ಬಹಳ ಉಪಯೋಗಕಾರಿ. ಸೊ ಹಾಗೆ ಮೊಸರು ಗೊತ್ತೈತೆ ಎಲ್ಲ ಮನೇಲಿ ಯಥೇಚ್ಛವಾಗಿ ಸಿಗುತ್ತೆ. ಸೊ ಹಾಗೆ ಮೊಸರನ್ನ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂದ್ರೆ ಒಂದು ಬಟ್ಲಲ್ಲಿ ಮೊಸರು ಹಾಕೊಂಡು ಸ್ಪೂನಲ್ಲಿ ತಿನ್ಬಿಡ್ಬೋದು. ಸೊ ವಯಸ್ಸಾದವರು ಎಸ್ಪೆಷಲಿ ಮೊಸರನ್ನ ಖಂಡಿತ ಖಂಡಿತ ಉಪಯೋಗಿಸ್ಕೊಳ್ಳಿ, ಬಹಳ ಅನುಕೂಲ ಆಗುತ್ತೆ. ನಮ್ಮ ಐದನೇದು ಏನು ಹೇಳಿ, ನಮ್ಮ ಟೆಂಡರ್ ಕೋಕೋನಟ್ ಎಳ್ನೀರು ಅಲ್ವಾ.
ಸೊ ಎಳ್ನೀರು ನೋಡಿ ಎಷ್ಟು ನ್ಯಾಚುರಲ್, ಅದನ್ನ ನಾವು ಬೇಕಾದ್ರೆ ನಿಮ್ಮ ಎಲೆಕ್ಟ್ರೋಲೈಟ್ ಹೀರೋ ಅಂತ ಹೇಳ್ಬೋದು. ಅಲ್ಲೆಲ್ಲ ರೀತಿಯ ಎಲೆಕ್ಟ್ರೋಲೈಟ್, ಎಸ್ಪೆಷಲಿ ಪೊಟ್ಯಾಷಿಯಮ್ಮು ಮತ್ತು ನಿಮ್ಮ ಸೋಡಿಯಂ ಎಲ್ಲ ಯಥೇಚ್ಛವಾಗಿರುತ್ತೆ. ಸೊ ಹಾಗೆ ಎಳ್ನೀರನ್ನ ಉಪಯೋಗಿಸಿದ್ರೆ ಏನಾಗುತ್ತೆ, ಒಂದು ಡಿಹೈಡ್ರೇಷನ್ ಗೊತ್ತಿಲ್ಲ, ಎಸ್ಪೆಷಲಿ ಸಮ್ಮರಲ್ಲಿ ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ ಡಿಹೈಡ್ರೇಷನ್ ಜಾಸ್ತಿ. ಎಸ್ಪೆಷಲಿ ನಾವು ಅವಾಗಲೇ ಹೇಳ್ದಂಗೆ ವಯಸ್ಸಾದಾಗ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗುವಂಥ ಜಾಸ್ತಿ. ನಾನು ಆರ್ಥೋಪೆಡಿಕ್ ಸರ್ಜನ್ನು ಆಪರೇಷನ್ಸ್ ಮಾಡುವಾಗ ವಯಸ್ಸಾದ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ಮೊನ್ನೆ ಕೂಡ ಒಂದು ಎಂಬತ್ತೈದು ವರ್ಷ ಒಬ್ಬ ಮುದುಕರಿಗೆ ಆಪರೇಷನ್ ಮಾಡಿದ್ವಿ, ಫ್ರಾಕ್ಚರ್ ಆಗಿತ್ತು. ಅಂಥವ್ರಿಗೆಲ್ಲ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಭಾಳ ಬೇಗ ಆಗ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಿರ್ಬೇಕು, ಅಡ್ಮಿಟ್ ಆದಾಗ ಒಂದು ಎಳ್ನೀರು ಕುಡಿಸಪ್ಪ ಅಂತ ಹೇಳ್ತೀವಲ್ವಾ. ಸೊ ಎಲೆಕ್ಟ್ರೋಲೈಟ್ಸ್ ಯಥೇಚ್ಛವಾಗಿ ಎಳ್ನೀರಲ್ಲಿರೋದ್ರಿಂದ ನೀವು ಎಲೆಕ್ಟ್ರೋಲೈಟ್ಸ್ ರಿಚ್ ಇರುವಂತಹ ಎಳ್ನೀರನ್ನ ಉಪಯೋಗಿಸ್ಕೊಳ್ಳೋದು ಒಳ್ಳೇದು. ಬೇರೆ ಬೇರೆ ಎಂತೆಂಥದ್ದೋ ಕುಡಿತೀರ, ನಾವೆಲ್ಲ ಹೇಳಕ್ಕೋಲ್ಲ, ನಿಮ್ಗೆ ಗೊತ್ತಿದೆ ಅಂತೆಲ್ಲ ಅವಾಯ್ಡ್ ಮಾಡಿ ನ್ಯಾಚುರಲ್ ಆಗಿ ಸಿಗುವಂತಹ ದೈವ ಸೃಷ್ಟಿಯಲ್ಲಿ ಸಿಗುವಂತಹ ಒಂದು ಎಳ್ನೀರನ್ನ ಉಪಯೋಗಿಸ್ಕೊಳ್ಳಿ. ಅದರಿಂದ ನಿಮ್ಗೆಲ್ಲ ಎಲೆಕ್ಟ್ರೋಲೈಟ್ ಸಿಗುತ್ತೆ, ಡಿಹೈಡ್ರೇಷನ್ ಅವಾಯ್ಡ್ ಆಗುತ್ತೆ. ನಾವು ಅವಾಗಲೇ ಹೇಳ್ದಂಗೆ ಡಿಹೈಡ್ರೇಷನ್ ಜಾಸ್ತಿ, ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗೋದು ಜಾಸ್ತಿ ವಯಸ್ಸಾದ್ರಲ್ವಾ, ಎಲ್ಲ ಅವಾಯ್ಡ್ ಆಗುತ್ತೆ, ಕ್ರಾಂಪ್ಸ್ ಅವಾಯ್ಡ್ ಆಗುತ್ತೆ. ಮತ್ತೆ ಎಳ್ನೀರು ಕುಡಿಯೋದೇ ಒಂದು ಖುಷಿ, ಆರಾಮಾಗಿ ಕುಡಿಬೋದಲ್ವಾ, ಎತ್ಕೊಂಡು ಕುಡಿದ್ಬಿಡೋ ಅದೇ ಒಂದು ಫೀಲಿಂಗ್ ಬೇರೆ. ಹಾಗೆ ಎಳ್ನೀರ್ನ ಎಸ್ಪೆಷಲಿ ಬೇಸಿಗೆ ಕಾಲದಲ್ಲಿ ವಯಸ್ಸಾದ್ರೆ ಖಂಡಿತ ಖಂಡಿತ ಅದು ಉಪಯೋಗಿಸ್ಕೊಳ್ಳಿ, ಭಾಳ ಅನುಕೂಲ ಆಗುತ್ತೆ. ಕೆಲವು ಬೋನಸ್ ಟಿಪ್ಸ್ ಏನಪ್ಪಾ ಮಸಲ್ಸ್ ಕ್ರಾಂಪ್ಸ್ ಅವಾಯ್ಡ್ ಮಾಡೋಕೆ ಅಂತ ಹೇಳಿ ನಾವು ಹೇಳ್ದಂಗೆ ಡಿಹೈಡ್ರೇಷನ್, ನೀರ್ನ ಯಥೇಚ್ಛವಾಗಿ ಎಸ್ಪೆಷಲಿ ವಯಸ್ಸು ಅರವತ್ತು ವರ್ಷದ ತಕ್ಷಣ ಬ್ರೈನ್ ಅಲ್ಲಿ ಏನು ಒಂದು ನೋಡಿ, ಹಸುವಾದಾಗ ಬ್ರೈನ್ ಅಲ್ಲಿ ಒಂದು ಒಂದು ಸೆಂಟರ್ ಇರ್ತದೆ, ಅದು ಹಸುವಾಗ್ತದೆ ಅಂತ ಹೇಳಿದ್ರೆ ಆಹಾರ ತಗೊಳ್ತಾರೆ. ಹಂಗೆ ಬಾಯಾರಿಕೆ ಆದಾಗ ಕೂಡ ಒಂದು ಸೆಂಟರ್ ಇರ್ತದೆ, ಅದು ನಿಮ್ಗೆ ಸ್ಟಿಮ್ಯುಲೇಟ್ ಆಯ್ತಾ, ಅವಾಗ ಬಾಯಾರಿಕೆ ನೀರು ಕುಡಿತಾರೆ. ಬಟ್ ವಯಸ್ಸಾದಾಗ ಏನಾಗುತ್ತೆ, ನಿಮ್ಗೆ ಎಲ್ಲ ಎಲ್ಲಾ ರೀತಿಯ ಎಲ್ಲ ಆರ್ಗನ್ಸ್ ಕೂಡ ಡಿಜನರೇಟ್ ಆದಂಗೆ ಬ್ರೈನ್ ಕೂಡ ಮೆದುಳು ಕೂಡ ಸ್ವಲ್ಪ ಕೆಲಸ ಮಾಡೋದು ಕಡಿಮೆ ಆಗುತ್ತೆ. ಹಾಗೆ ನಿಮ್ಗೆ ನೀರಡಿಕೆ ಆಗಲ್ಲ. ವಯಸ್ಸಾದ ಹಸುವೆ ಜಾಸ್ತಿ ಇಲ್ಲಪ್ಪ ಜಾಸ್ತಿ ತಿನ್ನಕ್ಕಲ್ಲ ಅಂತ, ಹಾಗೆ ನೀರಡಿಕೆ ಕೂಡ ಬಾಯಾರಿಕೆ ಕೂಡ ಜಾಸ್ತಿ ಆಗಲ್ಲ. ಸೊ ಬಾಯಾರಿಕೆ ಜಾಸ್ತಿ ಆಗಲ್ಲ ಅಂತೇಳಿ ನೀವು ನೀರು ಕುಡಿದೇ ಇರಬಾರ್ದು ಅಲ್ವಾ. ಕಂಪಲ್ಸರಿ ಒಂದು ಲೀಟರ್ ಎರಡು ಲೀಟರ್ ನೀರು ಕುಡಿಬೇಕು. ನಾನು ನೀರು ಎಷ್ಟು ಕುಡಿಬೇಕಂತ ಒಂದು ವಿಡಿಯೋ ಮಾಡಿ, ದಯವಿಟ್ಟು ಆ ವಿಡಿಯೋ ನೋಡಿ. ಸೊ ಹಾಗೆ ನಿಮ್ಗೆ ಬಾಯಾರಿಕೆ ಇರ್ಲಿ ಬಿಡ್ಲಿ ಕಂಪಲ್ಸರಿ ನೀರನ್ನ ಕುಡೀರಿ ವಯಸ್ಸಾದವರು, ಬಹಳ ಬಹಳ ಇಂಪಾರ್ಟೆಂಟ್. ಸೊ ಡಿಹೈಡ್ರೇಷನ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಡಿಹೈಡ್ರೇಷನ್ ಆದ್ರೂ ಕ್ರಾಂಪ್ಸ್ ಆಗೋ ಚಾನ್ಸಸ್ ಜಾಸ್ತಿ. ಹಾಗೆ ನೀರನ್ನ ಯಥೇಚ್ಛವಾಗಿ ಬಳಸಿ. ಜೊತೆಗೆ ನಾನು ಹೇಳ್ದಂಗೆ ಎಲ್ಲ ರೀತಿಯ ಹಣ್ಣು ತರಕಾರಿಗಳನ್ನ ಉಪಯೋಗಿಸ್ಕೊಳ್ಳಿ. ಜೊತೆಗೆ ನೈಟ್ ಮಲಗೋಕ್ ಮುಂಚೆ ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸಸೈಸ್, ಮೈಲ್ಡಾಗಿ ಸ್ವಲ್ಪ ನೀ ಜಾಯಿಂಟ್ನ ಆ್ಯಂಕಲ್ ಜಾಯಿಂಟ್ನ ಸ್ಟ್ರೆಚಿಂಗ್ ಮಾಡಿ ಮಾಡ್ಕೊಳ್ಳೋದು ಒಳ್ಳೇದು. ನಂತರ ನೀವು ಜಾಸ್ತಿ ಹೊತ್ತು ಒಂದೇ ಕಡೆ ಕೂತಿರೋದು, ಜಾಸ್ತಿ ಹೊತ್ತು ಒಂದೇ ಕಡೆ ಮಲ್ಕೊಂಡಿರೋದು ಬೇಡ. ಆ ಥರ ಮಲ್ಕೊಂಡಿದ್ದಾಗಲೂ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚು ಕಡಿಮೆ ಆಗುತ್ತೆ, ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಅವಾಗಲೂ ಕೂಡ ನಿಮಗೆ ಕ್ರಾಂಪ್ಸ್ ಬರೋ ಚಾನ್ಸ್ ಜಾಸ್ತಿ, ಅದನ್ನ ಅವಾಯ್ಡ್ ಮಾಡಿ. ಜೊತೆಗೆ ಜಾಸ್ತಿ ಕಾಫಿ ಕುಡಿಯೋದು ಬೇಡ. ಜಾಸ್ತಿ ಕಾಫಿ ಕುಡಿಯೋದು ಕೂಡ ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ ಅಲ್ವಾ. ಜೊತೆಗೆ ಜಾಸ್ತಿ ಆಲ್ಕೋಹಾಲ್ ಕೂಡ ಉಪಯೋಗಿಸೋದು ಬೇಡ, ಆಲ್ಕೋಹಾಲ್ ಉಪಯೋಗಿಸಿದ್ರೆ ಕೂಡ ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ. ಸೊ ಹಾಗೆ ಜಾಸ್ತಿ ಮದ್ಯಪಾನ ಮಾಡೋದು ಬೇಡ, ಸ್ಮೋಕಿಂಗ್ ಕೂಡ ಖಂಡಿತ ಅವಾಯ್ಡ್ ಮಾಡಿ. ಜೊತೆಗೆ ಜಾಸ್ತಿ ಕಾಫಿ ಕೂಡ ಕುಡಿಯೋದು ಬೇಡ. ಇದೆಲ್ಲ ಮಾಡೋದ್ರಿಂದ ನಿಮಗೆ ಬಹಳ ಬಹಳ ಅನುಕೂಲ ಆಗುತ್ತೆ. ಸೊ ಇದೆಲ್ಲ ಐದು ರೀತಿ ಆಹಾರ ಪದಾರ್ಥ ಜೊತೆ ಇವನ್ನು ಫಾಲೋ ಮಾಡಿ. ಯಾಕೆಂದ್ರೆ ನಿಮ್ಗೆ ಗೊತ್ತಿದಲ್ವ, ವಯಸ್ಸಾದ್ಮೇಲೆ ನಾನು ಯಾವಾಗಲೂ ಹೇಳ್ ನನ್ನ ಪೇಷಂಟ್ಸ್ಗೆ ಹೇಳ್ತೀನಿ, ವಯಸ್ಸಾದ್ಮೇಲೆ ಎರಡೇ ಪ್ರಶ್ನೆ ಎಲ್ಲ ನಿಮ್ಗೆ ಕೇಳೋದಂತ. ಏನಪ್ಪಾ ಅಂದ್ರೆ, ಒಂದು ನಿಮ್ಮ ಆರೋಗ್ಯ ಹೇಗಿದೆ ಅಂತ ಅಲ್ವಾ? ಯಾರು ನಿಮ್ಗೆ ಆಸ್ತಿ ಎಷ್ಟು ಮಾಡಿದ್ರ, ಅಂತಸ್ತು ಎಷ್ಟು ಮಾಡಿದ್ರ, ಮನೆ ಎಷ್ಟು ತೊಗೊಂಡಿದ್ರ, ಕಾರ್ ಯಾವುದು ಯಾರು ಕೇಳಲ್ಲ. ವಯಸ್ಸಾದ ಏನು ಕೇಳ್ತಾರೆ, ನಿಮ್ಮ ಆರೋಗ್ಯ ಹೆಂಗಿದೆ ಸರ್, ನಿಮ್ಮ ಡಯಾಬಿಟಿಸ್ ಕಂಟ್ರೋಲ್ ಇದೆಯಾ, ಬಿ ಪಿ ಕಂಟ್ರೋಲ್ ಇದೆಯಾ ಅಷ್ಟೇ ಕೇಳ್ತಾರೆ. ಸೊ ಆರೋಗ್ಯ ಭಾಳ ಭಾಳ ಇಂಪಾರ್ಟೆಂಟ್ ವಯಸ್ಸಾದ ನಂತರ ಒಂದು. ಎರಡನೇದು, ನಿಮ್ಮ ಮಕ್ಳು ಹೆಂಗೆ ಮಾಡ್ತಾರೆ ಸರ್ ಅಂತ ಕೇಳ್ತಾರೆ. ಮಕ್ಕಳದು ಓದಿಸಿರ್ತಾರೆ, ಬರ್ಸಿರ್ತಾರೆ, ಹಣೆ ಬರ ನೋಡ್ಕೋತಾರೆ. ನಿಮ್ಮ ಜೊತೆ ಇದ್ರು ಒಳ್ಳೇದು, ಇಲ್ಲದೆ ಹೋದ್ರು ಆ ಪಕ್ಷಿಗಳು ಹೇಗೆ ರೆಕ್ಕೆ ಬಂದ ತಕ್ಷಣ ಹಾರು ಹೋಗ್ತಾ ಅದು ಹಾರು ಹೋಗಿರ್ತಾರೆ. ತಲೆ ಕೆಡಿಸ್ಕೋಬೇಡಿ, ಮನಸ್ಸನ್ನ ಉಲ್ಲಾಸಕರ ಇಟ್ಕೊಳ್ಳಿ, ಆರೋಗ್ಯದ ಕಡೆ ಗಮನ ಕೊಡಿ, ಆರೋಗ್ಯವೇ ಭಾಗ್ಯ. ನಾನು ನಿಮ್ಮ ಮುರಳಿ doctor Muralidhara, Raksha super speciality ortho hospital ತುಮಕೂರಿನಿಂದ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈಗಲೇ ವಯಸ್ಸಾದವರು ನಿಮ್ಮ ಫ್ಯಾಮ್ ನಿಮ್ಮ ಫ್ಯಾಮಿಲಿ ಯಾರು ವಯಸ್ಸಾದ ಇದ್ದೇ ಇರ್ತಾರೆ, ವಾಕಿಂಗ್ ಫ್ರೆಂಡ್ಸ್ ಇರ್ತಾರೆ, ಅವ್ರಿಗೆಲ್ಲ ವಾಟ್ಸಪ್ಪಲ್ಲಿ ಈಗಲೇ ಈಗಲೇ ವಿಡಿಯೋನ ಫಾರ್ವರ್ಡ್ ಮಾಡಲಿ. ಮತ್ತೆ ನೈಟ್ ಕ್ರಾಂಪ್ಸಿಂದ ನೋವು ಅನುಭವಿಸೋದು ಬೇಡ, ರೈಟಾ? Once again all the best. ಮರೆಯದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈಗಲೇ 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 ಫಾರ್ವರ್ಡ್ ಮಾಡಿ.